ಕೆಂಡ. ಕೈ ಬಿಡದಿದ್ದರೆ ಪಿಪಿಪಿ ವೈದ್ಯಕೀಯ ಕಾಲೇಜಿನ ಪಿಂಡ, ಕೈ ಬಿಡದಿದ್ದರೆ ಪಿಪಿಪಿ ವೈದ್ಯಕೀಯ ಕಾಲೇಜಿನ ಪಿಂಡ, ರಾಜಕಾರಣಿಗಳ ಬುಡಕ್ಕೆ ತಾಗುವುದು ಪ್ರಖರ ಹೋರಾಟದ ಕೆಂಡ. ರಾಜಕಾರಣಿಗಳ ಬುಡಕ್ಕೆ ತಾಗುವುದು ಪ್ರಖರ ಹೋರಾಟದ ಕೆಂಡ. ಪಿಪಿಪಿ ಎಂದು ಪಿಪಿ ಊದುವ ಪಾಪಿಗಳೇ ಎಚ್ಚರ ಎಚ್ಚರ. ಪಿಪಿಪಿ ಎಂದು ಪಿಪಿ ಊದುವ ಪಾಪಿಗಳೇ ಎಚ್ಚರ ಎಚ್ಚರ. ಸ್ವಾರ್ಥ ಅಹಂಕಾರದಲ್ಲಿ ತೇಲುತ್ತಿರುವ ಕಪಟಿ ಜನಪ್ರತಿನಿಧಿಗಳಿಗೆ ಧಿಕ್ಕಾರ ಧಿಕ್ಕಾರ. ಸ್ವಾರ್ಥ ಅಹಂಕಾರದಲ್ಲಿ ತೇಲುತ್ತಿರುವ ಕಪಟಿ ಜನಪ್ರತಿನಿಧಿಗಳಿಗೆ ಧಿಕ್ಕಾರ ಧಿಕ್ಕಾರ. ಜಿಲ್ಲೆಗೆ ಬೇಕು ಅಪ್ಪಟ ಸರ್ಕಾರಿ ವೈದ್ಯಕೀಯ ಕಾಲೇಜು. ಜಿಲ್ಲೆಗೆ ಬೇಕು ಅಪ್ಪಟ ಸರ್ಕಾರಿ ವೈದ್ಯಕೀಯ ಕಾಲೇಜು. ಇದಕ್ಕಾಗಿ ಪ್ರತಿಯೊಬ್ಬರು ಸರ್ಕಾರಕ್ಕೆ ಹಾಕಬೇಕು ಆವಾಜು. ಇದಕ್ಕಾಗಿ ಪ್ರತಿಯೊಬ್ಬರು ಸರ್ಕಾರಕ್ಕೆ ಹಾಕಬೇಕು ಆವಾಜು. ಶಾಲೆ, ಕಾಲೇಜು, ದವಾಖಾನೆ, ಕಾರ್ಖಾನೆ ಖಾಸಗಿ ಮಾಡುತ್ತಿವೆ ಸರ್ಕಾರ. ಶಾಲೆ, ಕಾಲೇಜು, ದವಾಖಾನೆ, ಕಾರ್ಖಾನೆ ಖಾಸಗಿ ಮಾಡುತ್ತಿವೆ ಸರ್ಕಾರ. ನಿರುದ್ಯೋಗ, ನೋವು, ದುಃಖದ ಕುಲುಮೆಯಲ್ಲಿ ಬೇಯುತ್ತಿದ್ದಾನೆ ಮತದಾರ. ನಿರುದ್ಯೋಗ, ನೋವು, ದುಃಖದ ಕುಲುಮೆಯಲ್ಲಿ ಬೇಯುತ್ತಿದ್ದಾನೆ ಮತದಾರ. ಧನ್ಯವಾದಗಳು.